Hi friends, welcome to Shobha Ladies Fashion. Friends, ನಾವಿವತ್ತು ಅವರೇ ಬೇಳ ಮೇಳಕ್ಕೆ ಬಂದಿದ್ದೀವಿ. ನಿನ್ನೆ ವಿಡಿಯೋನಲ್ಲಿ ತೋರಿಸಿದ್ನಲ್ಲ, ನಿನ್ನೆ ಬಂಡಿ ಮಂಕಳಮ್ಮಗೆ ಹೋಗಿ ಹಾಗೆ ಅವರೇ ಬೇಳ ಮೇಳಗೂ ಹೋಗಿದ್ವಿ. ಯಾಕಂದರೆ ಹತ್ರನೇ ಇತ್ತು ಅದಕ್ಕೆ. ಬಂಡಿ ಮಂಕಳಮ್ಮಗೆ ಹೋಗಿ ಅಲ್ಲಿಂದ ಮತ್ತೆ ನ್ಯಾಷನಲ್ ಕಾಲೇಜ್ ಹತ್ರನೇ ಬಂದು ಮೆಟ್ರೋ ಟ್ರೈನ್ ಹತ್ತಬೇಕಲ್ಲ, ಇದು ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲೇ ಇದೂ. ಹಾಗಾಗಿ ಅಲ್ಲೂ ಕೂಡ ಒಂದು ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೋಗಿದ್ವಿ. ಹಾಗೆ ಇಲ್ಲಿ ಪ್ರತಿ ವರ್ಷವೂ ಅವರೇ ಬೇಳ ಮೇಳ ಇರುತ್ತಂತೆ, ಆದರೆ ನಾವಿವತ್ತು ಫಸ್ಟ್ ಟೈಮ್ ಹೋಗಿರೋದು, ನಮಗೂ ಕೂಡ ಗೊತ್ತಿರಲಿಲ್ಲ. ಹಾಗೆ ಇದು ಇಪ್ಪತ್ತೈದನೇ ವರ್ಷದ್ದು ಅವರೇ ಬೇಳ ಮೇಳ. ಈ ಪ್ರತಿ ವರ್ಷವೂ ಮೇಳ ನಡೆಯುತ್ತಂತೆ, ಆದರೆ ನಾವು ಇವತ್ತು ಫಸ್ಟ್ ಟೈಮ್ ಬಂದಿದ್ವಲ್ಲ, ಹೇಗಿರುತ್ತೆ ಅಂದ್ಬಿಟ್ಟು ನೋಡೋಣ ಅಂತಲೇ ಬಂದಿದ್ದೀವಿ. ಹಾಗೆ ತುಂಬ ವೆರೈಟೀಸ್ ಇದೆ. ಒಟ್ಟು ನೂರ ಇಪ್ಪತ್ತೈದು ಫುಡ್ಡೇನೋ ಇದೆ, ಅಂದರೆ ಅವರೇ ಬೇಳದಲ್ಲಿ ಮಾಡಿರುವಂಥದ್ದು ನೂರ ಇಪ್ಪತ್ತೈದೇನೋ ಇದೆ. ಅದರಲ್ಲಿ ಎಲ್ಲನೂ ನಾವು ಟೇಸ್ಟ್ ಮಾಡೋದಕ್ಕಾಗಲ್ಲ, ನಮಗೇನು ಬೇಕೋ ಅದನ್ನು ತಗೊಂಡು ಟೇಸ್ಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ಸ್ವೀಟ್ ಐಟಮ್ಸು ಇದೆ, ಹಾಗೆ ಖಾರ ಐಟಮ್ಸು ಇದೆ, ತುಂಬಾ ಚೆನ್ನಾಗಿತ್ತು. ನೋಡಿ, ಇದು ಐದನೇ ತಾರೀಕುವರೆಗೂ ಅಷ್ಟೇ ಇದ್ದಿದ್ದು. ಹಾಗಾಗಿ ನಾನು ಹೋಗಿದ್ದು ಮೂರನೇ ತಾರೀಕೇನೋ ಹೋಗಿದ್ದೆ. ಅಂದರೆ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಾಕಾಗಲ್ಲ ಅಂಥೇಳಿ, ಹೆಂಗೂ ಟೈಮ್ ಆಗೋಗ್ಬಿಟ್ಟಿದೆಯಲ್ಲ ಅಂಥೇಳಿ ನಾನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಮತ್ತು ನನ್ನ ಫ್ರೆಂಡ್ಸ್ ಹೋಗಿದ್ದೀವಿ. ನೋಡಿ, ಫಸ್ಟು ಹೋಗಿದ ತಕ್ಷಣ ವಡೆ ತೊಗೊಂಡ್ವಿ. ಫಸ್ಟು ಸ್ನ್ಯಾಕ್ಸ್ ತೊಗೊಳ್ಳೋಣ ಅಂಥೇಳಿ ಸ್ನ್ಯಾಕ್ಸ್ ತೊಗೊಂಡಿದ್ದೀವಿ. ವಡೆ ಇದು ಅವರೇ ಬೇಳೆ ವಡೆ ಇದು. ಹಾಗೆ ಇನ್ನೂ ಏನೇನು ತೊಗೊಂಡಿದ್ದೀವಿ, ಏನೇನು ಟೇಸ್ಟ್ ಮಾಡಿದ್ವಿ ಅಂತ ವೀಡಿಯೋನಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋನ ಕೊನೆ ತನಕ ನೋಡಿ. ಹಾಗೆ ತುಂಬ ಐಟಮ್ಸ್ ಇದೆ, ನಾವು ಕೂಡ ನೋಡಿಕೊಂಡು ಏನೇನು ಬೇಕು ಅಂತ ನೋಡಿಕೊಂಡು ತಗೊಂಡ್ವಿ. ನೋಡಿ, ಈಗ ಪಾನಿಪುರಿ ತಗೊಂಡಿದ್ದೀವಿ. ಪಾನಿಪುರಿ ಕೂಡ ಚೆನ್ನಾಗಿತ್ತು. ಅಂದರೆ ಅವರೇಕಾಳು, ಇವಾಗ ನಾವು ಬಟಾಣಿ ಹಾಕಿದ್ವಲ್ಲ, ಬೇರೆ ಕಡೆ ಎಲ್ಲ ಈಗ ರೋಡ್ ಸೈಡಲ್ಲೆಲ್ಲ ಬಟಾಣಿ ಅಂದರೆ ಪಾನಿಪುರಿ ಅಂದ್ರೇ ಬಟಾಣಿ ಹಾಕ್ತಾರಲ್ವ, ಇಲ್ಲಿ ಅವರೇ ಬೇಳೆ ಹಾಕಿದ್ರು. ಪಾನಿಪುರಿ ನೋಡಿ, ಅವರೇ ಬೇಳೆದು ಪಾನಿಪುರಿ ಸೇಮ್ ಅದೇ ಥರನೇ ಇತ್ತು. ಸ್ವಲ್ಪ ಅವರೇ ಅವರೇ ಬೇಳೆದು ಸ್ವಲ್ಪ ಬೇರೆ ಡಿಫ್ರೆಂಟ್ ಇತ್ತು ಅಷ್ಟೇ.
ಚೆನ್ನಾಗೈತಾ? ಓ, ಎಕ್ಸ್ಪ್ರೆಷನ್ ನೋಡಿದ್ರೇನೆ ಗೊತ್ತಾಗೋಯ್ತು.
ವಡೆ ವಡೆ ತಿಂತಾರಕ್ಕ.
ಕತ್ చెప్పి.
ಹಾಗೆ ಇಲ್ಲಿ ಮಕ್ಕಳೆಲ್ಲ ಆಡೋದಕ್ಕೆ ಎಕ್ಸಿಬಿಷನ್ ಕೂಡ ಇತ್ತು. ಅಲ್ಲಿ ಪೇ ಮಾಡಿ ಹೋಗಬೇಕು ಮಕ್ಕಳಿಗೆ, ಅಂದರೆ ಸಪ್ರೇಟ್ ಚಾರ್ಜ್ ಬರುತ್ತೆ. ನೋಡಿ, ಇದೆಲ್ಲ ಸ್ಟಾಲ್ಸ್, ಇದು ತುಂಬ ಸ್ಟಾಲ್ಸ್ ಇದೆ. ಫಸ್ಟು ಒಂದು ಸ್ವಲ್ಪ ಐಟಮ್ ನಾವು ಟೇಸ್ಟ್ ಮಾಡಿ ನೋಡಿಬಿಟ್ಟು ಆಮೇಲೆ ಸ್ಟಾಲ್ಸಲ್ಲಿ ನೋಡ್ಕೊಂಬರೋಣ ಅಂತೇಳಿ ಒಂದು ವಿಸಿಟ್ ಮಾಡಿದ್ವಿ. ಈಗ ನಾವು ಸ್ವೀಟ್ ತೊಗೊತಾ ಇದ್ದೀವಿ, ಅಂದರೆ ಜಿಲೇಬಿ ತೊಗೊತಾ ಇದ್ದೀವಿ. ಜಿಲೇಬಿ ಮತ್ತು ಚಿಕ್ಕಿ ಹಾಗೆ ಮೈಸೂರು ಪಾಕ್ ತಗೊಂಡ್ವಿ. ಅವರೇ ಬೇಳೆದಲ್ಲಿ ಮಾಡಿರುವಂಥದ್ದು. ಸ್ವಲ್ಪ ಟೇಸ್ಟು ಬೇರೆ ಥರನೇ ಇತ್ತು, ಚೆನ್ನಾಗಿತ್ತು. ಆದರೆ ಸ್ವೀಟಲ್ಲಿ ಸ್ವಲ್ಪ ಜಿಲೇಬಿಯಲ್ಲೆಲ್ಲ ಸ್ವಲ್ಪ ಸ್ವೀಟ್ ಜಾಸ್ತಿ ಅನ್ನಿಸ್ತು. ಹಾಗೆ ಜಾಮೂನ್ ತಗೊಂಡ್ವಿ ನೋಡಿ. ನಮ್ಮ ಶೋಭಾ ಜಾಮೂನ್ ತಗೊಂಡಿದ್ದಾಳೆ, ಈ ಕಡೆ ಜಿಲೇಬಿ ತಗೊಂಡಿದ್ದಾಳೆ ರೂಪಾ. ಎರಡೂ ಕೂಡ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಸ್ವೀಟ್ ಜಾಸ್ತಿ. ಈಗ ಸ್ವೀಟ್ ಐಟಮ್ ಎಲ್ಲ ತಿನ್ಕೊಂಡು ಹಾಗೆ ಸ್ವಲ್ಪ ಸ್ಟಾಲ್ಸ್ ಎಲ್ಲ ನೋಡಿಕೊಂಡು ಬಂದ್ವಿ. ಏನೇನಿದೆ ಅಂದ್ಬಿಟ್ಟು ಒಂದು ವಿಸಿಟ್ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಆದರೆ ಏನೂ ತಗೊಂಡಿಲ್ಲ, ಸುಮ್ಮನೆ ನೋಡ್ಕೊಂಡು ಬಂದಿದ್ದಷ್ಟೇ. ನಾವು ಮೂರು ಜನನೂ ಏನೂ ತಗೊಂಡಿಲ್ಲ. ನಾವು ಹೋಗಿದ್ದು ಫುಡ್ ಟೇಸ್ಟ್ ಮಾಡೋದಕ್ಕಂತ, ಅಂದರೆ ಏನು ಪರ್ಚೇಸ್ ಮಾಡೋಕ್ಕೆ ಅಂತ ಹೋಗಿಲ್ಲ. ಅದಕ್ಕೆ ಸುಮ್ಮನೆ ವಿಸಿಟ್ ಮಾಡಿಕೊಂಡು ಒಂದು ರೌಂಡ್ ಹೋಗಿ ಬರೋಣ, ನೋಡ್ಕೊಂಡು ಬರೋಣ ಏನೇನಿದೆ ಅಂದ್ಬಿಟ್ಟು ಅಂತಲೇ ಹೋಗಿದ್ವಿ ಅಷ್ಟೇ. ಎಲ್ಲ ಹೋಗಿ ನೋಡಿ ಎಲ್ಲನೂ ಸುಮ್ಮನೆ ನೋಡಿಕೊಂಡು ಒಂದು ವೀಡಿಯೋ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ನಾವೀಗ ಒಬ್ಬಟ್ಟು ತೊಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಅಂದರೆ ಅವರೇ ಬೇಳೆದಲ್ಲಿ ಮಾಡಿರೋದಲ್ವ, ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು, ಚೆನ್ನಾಗಿತ್ತು.
ಇದಕ್ಕೆ ಅವರೆಕಾಳು ಹೋಳಿಗೆ ಸರಿನಾ?
ಹೋಳ್ಗೆ.
ಚೆನ್ನಾಯ್ತಾ? ಹೆಂಗೈತೆ? ಮಾಮೂಲಿ ಒಬ್ಬಟ್ಟು ಥರ ಐತಾ, ಯಾವ ಥರ ಐತೆ? ಡಿಫ್ರೆಂಟ್ ಆಗೈತಾ? ಡಿಫ್ರೆಂಟ್.
ಫ್ರೆಂಡ್ಸ್, ಇಲ್ಲಿ ನೂರಿಪ್ಪತ್ತೈದು ಐಟಮ್ ಇದೆ ಅಂತ ಹೇಳಿದ್ನಲ್ಲ, ನೂರಿಪ್ಪತ್ತೈದು ಐಟಮ್ ಕೂಡ ನಾವು ಟೇಸ್ಟ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಒಂದು ಐಟಮ್ ಮೂರು ಐಟಮ್ ತಿನ್ನೋ ಅಷ್ಟರಲ್ಲೇ ಹೊಟ್ಟೆ ತುಂಬೋಗುತ್ತೆ. ಹಾಗೆ ಇಲ್ಲಿ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲನೂ ಇದೆ, ಪ್ರತಿಯೊಂದು ಇದೆ. ಪಲಾವು ಎಲ್ಲ ಇದೆ, ರೈಸ್ ಐಟಮ್ ಕೂಡ ಇದೆ. ಎಲ್ಲನೂ ಟೇಸ್ಟ್ ಮಾಡೋದಕ್ಕಾಗಲ್ಲ. ನಾವಿಲ್ಲಿ ನಾವು ಮೂರು ಜನ ಹೋಗಿದ್ವಲ್ಲ, ಎಲ್ಲನೂ ಒಂದೊಂದೇ ತಗೊಂಡಿದ್ದು. ಮೂರು ಜನನೂ ಶೇರ್ ಮಾಡ್ಕೊಂಡ್ವಿ, ಯಾಕಂದರೆ ಎಲ್ಲ ಐಟಮೂ ತಿನ್ನೋದಕ್ಕಾಗಲ್ವಲ್ಲ, ಅದಕ್ಕೆ ಒಂದೊಂದೇ ತಗೊಂಡು, ಅಂದರೆ ಒಂದೊಂದು ಪ್ಲೇಟ್ ತಗೊಂಡು ನಾವು ಮೂರು ಜನನೂ ಶೇರ್ ಮಾಡ್ಕೊಂಡ್ವಿ. ಈ ಥರ ಮಾಡಿದ್ದಕ್ಕೆ ಒಂದಷ್ಟು ಐಟಮ್ ನಾವು ಟೇಸ್ಟ್ ಮಾಡಿದ್ದಾಯಿತು. ಇಲ್ಲ ಅಂದಿದ್ದರೆ ಒಂದು ಎರಡು ಮೂರು ಐಟಮ್ ತಿನ್ನೋ ಅಷ್ಟರಲ್ಲೇ ಹೊಟ್ಟೆ ತುಂಬೋಗ್ತಾಯಿತ್ತು. ಈಗ ಐಸ್ ಕ್ರೀಮ್ ತಿಂದು ಈಗ ಮೆಟ್ರೋನಲ್ಲಿ ಹೋಗ್ತಾ ಇದ್ದೀವಿ, ಅಂದರೆ ಮನೆಗೆ ವಾಪಸ್ ಬರ್ತಾ ಇದ್ದೀವಿ. ಹಾಗೆ ಇಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಇಲ್ಲೊಂದು ಪಾಪು ನೋಡಿ ನಮ್ಮನ್ನು ನೋಡಿ ಹಾಯ್ ಹಾಯ್ ಅಂತಲೇ ಇದೆ, ಮಾತಾಡಿಸ್ತಾ ಇತ್ತು. ಕ್ಯೂಟ್ ಕ್ಯೂಟಾಗಿದೆ ಪಾಪು.
ವಿಡಿಯೋ ಹಿಡಿತಾ ಇದ್ದೀರಾ?
ಹ್ಞೂ, ಶೋಭನ್ ನೋಡಿ ಮಗು.
ಬಾಯ್.
ಫ್ರೆಂಡ್ಸ್, ಈಗ ಬಂಡಿ ಮಂಕಾಳಮ್ಮಗೆ ಹೋಗಿ ಅವರೆಕಾಳು ಮೇಳಗೆ ಹೋಗಿ ನೋಡಿ ಮೆಟ್ರೋನಲ್ಲಿ ಬಂದ್ವಿ. ಫುಲ್ ಸುಸ್ತಾಗಿ ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀವಿ ಒಂದು ಸ್ವಲ್ಪ ಹೊತ್ತು.
ಚೆನ್ನಾಗಿ ಮೇಯ್ಕೊಂಡು ತಿನ್ಕೊಂಡು ತಿನ್ಕೊಂಡು ಚೆನ್ನಾಗಿ
ಚೆನ್ನಾಗಿ ತಿನ್ಕೊಂಡು.
ನೋಡಿ ಹೆಂಗ್ ಹೇಳ್ತಾ ಇದ್ದಾರೆ ನೋಡ್ರಿ.
ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Bye friends.
ಬಾಯ್.